ನಾನೊಬ್ಬ civil contractor, interior designer.
ಹ್ಮ್. Okay.
ನಾನು ನನ್ನದೇ ಆದಂತಹ ಆ, ಒಂದು ಸಂಸ್ಥೆ ಕಟ್ಟಿಕೊಂಡು ಇಂಟೀರಿಯರ್ ಮತ್ತು ಸಿವಿಲ್ ಕಾಂಟ್ರಾಕ್ಟರ್ ಕೆಲಸ ಮಾಡ್ಕೊಂಡಿದ್ದಂಥವನು ಗೋಲ್ಡ್ ಸುರೇಶ್. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ನಾನು ಗೋಲ್ಡ್ನ ಹಾಕೋಕ್ಕೆ ಪ್ರಾರಂಭ ಮಾಡಿದ್ದು. ಆ, ಅದು ಸುಮಾರು ಇಂಟರ್ವ್ಯೂಗಳಲ್ಲಿ ಕೂಡ ಹೇಳಿದ್ದೇನೆ. ಮನುಷ್ಯ ಚಾಲೆಂಜ್ ಮಾಡಿ, ಜಿದ್ದು ಮಾಡಿ ಸಾಧನೆ ಮಾಡ್ತೀನಿ ಅಂತ ಹೊರಟ್ರೆ ಯಾವುದಕ್ಕೂ ಹಿಂದೆ ಮುಂದೆ ನೋಡಲ್ಲ. ಬೆಟ್ಟು, ಕಾಡ, ಗುಡ್ಡ, ಮುಳ್ಳು, ಕಲ್ಲು ಏನೇ ಇರಲಿ ಅದನ್ನು ದಾಟ್ಕೊಂಡು ನಾವು ಮುಂದೆ ಬರ್ತೀವಿ. ಆ, ಆ ಥರ ಹಠ ಇದ್ದಂಥವ್ರು ಜೀವನದಲ್ಲಿ ಹಠ ಇರಬೇಕಂತೆ. ಎಲ್ಲಿವರೆಗೆ ಅಂತಂದರೆ ನಮ್ಮ ಗುರಿ ಮುಟ್ಟೋವರೆಗೂ ನಾವು ಹಠದಲ್ಲಿ ಇರ್ಬೇಕಂತೆ. ನಮ್ಮ ಬಗ್ಗೆ ಮಾತಾಡೋರು ಒಳ್ಳೇದು ಮಾತಾಡೋರು ಇರ್ತಾರೆ, ಕೆಟ್ಟದ್ದು ಮಾತಾಡೋರು, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ನನ್ನ ಗುರಿ, ನನ್ನ ಸಾಧನೆ, ನನ್ನ ನನ್ನ ಹಠ ಇದ್ದು ನನ್ನ ಸಾಧನೆ ಕಡೆಗೆ. ನಾನೊಬ್ಬ ವೆಲ್ ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂತ ಅಂದ್ಕೊಂಡು ನಾನು ಬಂದಂಥವನು. ಅದು ಹಾಗೆ ಮುಂದುವರ್ಸ್ಕೊಂಡು ಬರ್ತಾ ಇದ್ದೀನಿ. ಒಂದು ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿದ್ದಂಥ ವ್ಯಕ್ತಿ ಗೋಲ್ಡ್ ಸುರೇಶ್. ನಾರ್ಮಲ್ ಬಿಸ್ನೆಸ್ ಮ್ಯಾನ್ ಆಗಿದ್ದೆ. ಬಿಗ್ ಬಾಸ್ಗೆ ಹೋದಾಗೆ ಬಂದಾಗಿಂದ ಸೆಲೆಬ್ರಿಟಿ ಗೋಲ್ಡ್ ಸುರೇಶ್ ಆದೆ. ಬಿಸ್ನೆಸ್ ಅನ್ನೋದನ್ನ ಜನ ತೆಗೆದುಬಿಟ್ರು. ಸೆಲೆಬ್ರಿಟಿ ಗೋಲ್ಡ್ ಸುರೇಶ್ ಆಗಿ ನೋಡೋಕೆ ಇಷ್ಟಪಟ್ರು ಎಲ್ಲರೂ ಕೂಡ. ಇವತ್ತು ನನ್ನನ್ನು ಸೆಲೆಬ್ರಿಟಿ ಸುರೇಶ್ ಅಂತ ಕರೀತಾರೆ ಎಲ್ಲರೂ ಕೂಡ. ಖುಷಿ ಆಗುತ್ತೆ.
ಹೌದು.